S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಟಾರ್ಗೆಟ್ ಏಟಿ ವಿಡಿಯೋ ಸರಣಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ದೊಡ್ಡ ದೊಡ್ಡ ನಂಬಿಕೆಗಳಿಂದ ದೊಡ್ಡ ವ್ಯಕ್ತಿಗಳು ಸೃಷ್ಟಿಯಾಗುತ್ತಾರೆ. ಅದೇ ರೀತಿ ನೀವು ದೊಡ್ಡ ಗುರಿ ಇಟ್ಟುಕೊಂಡು ಈಗ ಶೇಕಡ ತೊಂಬತ್ತೈದಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಮಾಡ್ಬೇಕಂತೇಳಿ ದೊಡ್ಡ ಗುರಿ ಇಟ್ಕೊಂಡು ಅದೇ ರೀತಿ ನೀವು ದೊಡ್ಡ ಪ್ರಯತ್ನ ಮಾಡಿದಾಗ ಮಾತ್ರ ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಸಮಾಂತರ ಶ್ರೇಣಿಗಳ ಘಟಕದ ಮೇಲೆ ಅಪ್ಲೈಡ್ ಪ್ರಾಬ್ಲಮನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಹನ್ನೊಂದು ಸಮಸ್ಯೆಯನ್ನು ಬಿಡಿಸಿದ್ವಿ, ಮೂರ್ನಾಲ್ಕು ಸಮಸ್ಯೆಗಳನ್ನ ಬಿಡಿಸೋಣ. ಹನ್ನೆರಡನೇ ಪ್ರಾಬ್ಲಮ್, ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಎರಡು, ಮೊದಲ ಐದು ಪದಗಳ ಮೊತ್ತವು ನಂತರದ ಐದು ಪದಗಳ ಮೊತ್ತದ ನಾಲ್ಕನೇ ಒಂದಕ್ಕೆ ಸಮವಾಗಿದೆ. ಎ ಟ್ವೆಂಟಿ ಅಂದರೆ ಇಪ್ಪತ್ತನೇ ಪದವು ಮೈನಸ್ ಒನ್ನೂರ ಹನ್ನೆರಡು ಎಂದು ಸಾಧಿಸಿ ಹಾಗೂ ಎಸ್ ಟ್ವೆಂಟಿಯನ್ನು ಕಂಡುಹಿಡಿಯಿರಿ. ಪ್ರಶ್ನೆಯನ್ನು ಒಂದು ಬಿಟ್ಟು ಎರಡು ಸರಿ ಓದಿ ಕರೆಕ್ಟಾಗಿ ಪ್ರಶ್ನೆ ಅರ್ಥ ಮಾಡಿಕೊಂಡು ತದನಂತರ ಉತ್ತರ ಕೊಡೋ ಪ್ರಯತ್ನ ಮಾಡಬೇಕು. ಯಾಕಂದರೆ ನಿಮಗೆ ಔಟ್ ಆಫ್ ಔಟ್ ಅಂಕ ನಿರ್ಧಾರ ಮಾಡೋದೇ ಇಂಥ ಅಪ್ಲೈಡ್ ಪ್ರಾಬ್ಲಮ್ಸ್ಗಳು. ಹಾಗಾಗಿ ಏನು ಕೊಟ್ಟಿದ್ದಾರೆ ನೋಡಿ, ಮೊದಲ ಪದವನ್ನು ಕೊಟ್ಟಿದ್ದಾರೆ, ಮೊದಲ ಪದ ಎರಡು. ನೆಕ್ಸ್ಟ್ ಮೊದಲ ಐದು ಪದಗಳ ಮೊತ್ತ ಎಸ್, ಇದು ನಂತರದ ಐದು ಪದಗಳ ಮೊತ್ತದ ನಾಲ್ಕನೇ ಒಂದರಷ್ಟಕ್ಕೆ ಸಮ ಅಂತ ಐತಿ. ಈ ಹೇಳಿಕೆ ರೂಪದ ಸಮಸ್ಯೆಯನ್ನು ನಾವು ಸಮೀಕರಣವಾಗಿ ಹೆಂಗೆ ಬರ್ಕೋಬೇಕಂದ್ರೆ A six, A seven, A eight, A nine, A ten. ನಂತರದ ಐದು ಪದಗಳು, ಮೊದಲ ಐದು ಪದಗಳಂದ್ರೆ A one to A five, ನಂತರದ ಐದು ಪದಗಳಂದ್ರೆ A six, A seven, A eight, A nine, A ten. ಈ ಮೊದಲ ಐದು ಪದಗಳ ಮೊತ್ತ ನಂತರದ ಐದು ಪದಗಳ ಮೊತ್ತದ ನಾಲ್ಕನೇ ಒಂದರಷ್ಟಕ್ಕೆ ಸಮ ಅಂದ್ರೆ one by four into this. ನೋಡಿ, ಇದನ್ನು ಹೇಳಿಕೆ ರೂಪದ ಸಮಸ್ಯೆಯನ್ನು ನಾವು ಈ ಥರ ಸಮೀಕರಣ ರೂಪಕ್ಕೆ ಕನ್ವರ್ಟ್ ಮಾಡಬೇಕು. ಎಸ್ ಫೈವ್ ಅಂದ್ರೆ ಹೆಂಗೆ ಬರಿಬೋದು? N upon two, N upon two ಅಂದರೆ ಎನ್ ಅಂದರೆ ಐದು, ಐದು upon two, two A plus N minus one into D. N ಅಂದ್ರೆ ಐದು, ಐದು ಮೈನಸ್ ಒಂದು ಇಂಟು ಡಿ. ಇಲ್ಲಿ ಒನ್ ಬೈ ಫೋರ್. ಇಲ್ಲಿ ಕೂಡ ನಾವು ಆ ಸೂತ್ರ ಅಪ್ಲೈ ಮಾಡಿದ್ರೆ ಎನ್ ಅಪಾನ್ ಟು, ಎನ್ ಅಂದ್ರೆ ಇಲ್ಲಿ ಕೂಡ ಐದು ಪದಗಳ ಮೊತ್ತ ಅಂತ ಹೇಳಿದಾರೆ, ಎನ್ ಅಂದ್ರೆ ಐದು ಅಪಾನ್ ಎರಡು, ಟು ಎ, ಎ ಅಂದ್ರೆ ಏನಾಗತ್ತೆ ನೋಡಿ ಇಲ್ಲಿ, ಇಲ್ಲಿ ಮೊದಲ ಪದನ ಎ ಸಿಕ್ಸ್ ಆಗತ್ತೆ. ಇಲ್ಲಿ ಇಲ್ಲಿ ಬರ್ಕೋಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. Two A plus N minus one into D. S N ಸೂತ್ರ ಏನು? N upon N upon two into two A plus N minus one into D. ಆ ಸೂತ್ರದ ಪ್ರಕಾರ ಎನ್ ಅಪಾನ್ ಟು ಅಂದ್ರೆ ಪದಗಳ ಸಂಖ್ಯೆ ಐದು, ಟು ಎ, ಎ ಅದನ್ನು ಹೆಂಗೆ ಬರಿತೇನೆ ಅಂದ್ರೆ ಎ ಸಿಕ್ಸ್, ಎ ಸಿಕ್ಸನ್ನು ಮೊದಲ ಪದ ಬಳಸಿ ಹೆಂಗೆ ಬರೆಯೋದು? ಎ ಪ್ಲಸ್ ಐದು ಡಿ ಅಂತ ಬರ್ಕೋಬೋದು. ಟು ಎ, ಎ ಅಂದರೆ ಎಷ್ಟಿದೆ? A six into plus two A plus N minus one into D. N ಅಂದರೆ ಇಲ್ಲಿ ಕೂಡ ಐದು ಮೈನಸ್ ಡೈರೆಕ್ಟ್ ಬರೆದು ಬಿಡೋಣ. ಎನ್ ಮೈನಸ್ ಒನ್ ಅಂದರೆ ಐದರ ಒಂದು ಕಳೆದ್ರೆ ನಾಲ್ಕು ಡಿ.
ಐದು ಅಪಾನ್ ಎರಡು ಟು ಎ, ಐದರ ಒಂದು ಕಳೆದ್ರೆ ಪ್ಲಸ್ ನಾಲ್ಕು ಡಿ, ಇಲ್ಲಿ one upon four into five by two, ಇಲ್ಲಿ ಟೂ ಕಾಮನ್ ತೆಗೆಯೋಣ, ಟೂ ಹೊರಗೆ ಬಂದರೆ ಏನು ಉಳೀತು? ಎ ಪ್ಲಸ್ ಐದು ಡಿ ಪ್ಲಸ್ ಟೂ ಹೊರಗೆ ಬಂದರೆ ಏನಾಯ್ತು? ಟೂ ಕಾಮನ್ ತೆಗೆದ್ರೆ ಎರಡೇ ನಾಲ್ಕು ಡಿ. ಇಲ್ಲಿ ಕೂಡ ಟೂ ಕಾಮನ್ ತೆಗೆದ್ರೆ five upon two into two common ತೆಗೆದ್ರೆ ಏನು ಉಳೀತು? ಎ ಪ್ಲಸ್ ಟೂ ಡಿ ಆಯ್ತಿದೆ. ನೆಕ್ಸ್ಟ್ ಇಲ್ಲಿ two two get cancel, five by four into A plus, ಇಲ್ಲೇನು ಉಳಿಯುತ್ತೆ? ಎ ಪ್ಲಸ್ ಐದು ಡಿ ಎರಡು ಡಿ ಏಳು ಡಿ ಆಯ್ತಿದೆ. ಐದು ಐದು ಕ್ಯಾನ್ಸಲ್ ಆಯ್ತು. ಇಲ್ಲಿ ಐದು ಇಲ್ಲೇ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ, ಫೈವ್ ಅಪಾನ್ ಫೈವ್ ಅಂದ್ರೆ ಕ್ಯಾನ್ಸಲ್ ಆಯ್ತು. ಈ ಟೂ ಟೂ ಕ್ಯಾನ್ಸಲ್ ಆಯ್ತು. ಇಲ್ಲಿ ನಾಲ್ಕು ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತೈತಿ, four into A four A, ನಾಲ್ಕೇಳೆ ಎಂಟು D is equal to A plus seven D. A A ಒಂದು ಕಡೆ ಮಾಡ್ಕೊಳ್ಳೋಣ, ಫೋರ್ ಎ ಪ್ಲಸ್ ಎ ಈ ಕಡೆ ಬಂದರೆ ಮೈನಸ್ ಎ ಆಯಿತು, ಫೋರ್ ಎ ಮೈನಸ್ ಎ ಅಂದ್ರೆ ತ್ರೀ ಎ ಆಯಿತು, three A plus eight D plus seven D ಈ ಕಡೆ ಬಂದರೆ minus seven D is equal to zero. A ಬೆಲೆ ಕೊಟ್ಟಿದ್ದಾರೆ ಎರಡು ಅಂತೇಳಿ, ಎ ಇದ್ದಲ್ಲಿ ಎರಡು ತುಂಬಿದರೆ ಮೂರು, ತ್ರೀ ಇಂಟು ಎ ಅಂದ್ರೆ ಟೂ ಪ್ಲಸ್ ಏಟ್ ಡಿ ಒಳಗೆ ಸೆವೆನ್ ಡಿ ಕಳೆದ್ರೆ ಒಂದು D is equal to zero. ಮೂರಲ್ಲೇ ಆರು ಪ್ಲಸ್ ಆರು ಬಲಗಡೆ ಕಳಿಸಿದ್ರೆ ಮೈನಸ್ ಆರು ಆಗ್ತೈತೆ. ಹಾಗಾಗಿ D is equal to minus six ಆಯಿತು. ಡಿ ಗೊತ್ತಾದ ಮೇಲೆ A twenty is equal to minus one one two ಸಾಧಿಸೋದು ಭಾಳ ಸುಲಭ. A N is equal to A plus N minus one into D. ಇಪ್ಪತ್ತನೇ ಪದ ಕಂಡುಹಿಡಿಯೋಕೈತಿ. ಎನ್ ಇದ್ದಲ್ಲಿ ಇಪ್ಪತ್ತು, ಎ ಅಂದ್ರೆ ಎರಡು, ಎನ್ ಇದ್ದಲ್ಲಿ ಇಪ್ಪತ್ತು ಮೈನಸ್ ಒಂದು, ಡಿ ಅಂದ್ರೆ ಮೈನಸ್ ಆರು. ಎಸ್ ಟೂ ಪ್ಲಸ್ ಇಪ್ಪತ್ತರಾಗ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ಮೈನಸ್ ಆರು, ಎರಡು plus plus into minus minus ಹತ್ತೊಂಬತ್ತಾರಲೆ ಒಂದೂರ ಹದಿನಾಲ್ಕು, ಪ್ಲಸ್ ಎರಡು ಮೈನಸ್ ನೂರ ಹದಿನಾಲ್ಕು ಅಂದ್ರೆ ಮೈನಸ್ ಒಂದೂರ ಹನ್ನೆರಡು ಆಯಿತು. A twenty. Next ಈಗ ಎಸ್ ಟ್ವೆಂಟಿ ಕಂಡುಹಿಡಿಬೇಕು. ಎಸ್ ಟ್ವೆಂಟಿಯನ್ನು ಕಂಡುಹಿಡಿಯೋಕೆ ಹೇಳಿದ್ದಾರೆ. S twenty is equal to N upon two ಅಂದ್ರೆ twenty upon two, two A, A ಅಂದ್ರೆ ಎರಡು ಪ್ಲಸ್ ಎನ್ ಮೈನಸ್ ಒನ್ ಅಂದ್ರೆ ಟ್ವೆಂಟಿ ಮೈನಸ್ ಒನ್, ಡಿ ಅಂದ್ರೆ ಮೈನಸ್ ಆರು. ಇಪ್ಪತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಹತ್ತು, ಎರಡನೇ ನಾಲ್ಕು, ಇಪ್ಪತ್ತರಿಗೆ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ಮೈನಸ್ ಆರು, ಹತ್ತೊಂಬತ್ತಾರು ನೂರ ಹದಿನಾಲ್ಕು, ನೂರ ಹದಿನಾಲ್ಕರಾಗ ಮೈನಸ್ ನೂರ ಹದಿನಾಲ್ಕು ಅದು ನಾಲ್ಕು ಮೈನಸ್ ನೂರ ಹದಿನಾಲ್ಕು, ನೂರ ಹದಿನಾಲ್ಕರಾಗ ನಾಲ್ಕು ಕಳೆದ್ರೆ ಮೈನಸ್ ಒಂದೂರ ಹತ್ತು, ಹತ್ತು ಇಂಟು ಮೈನಸ್ ಒಂದೂರ ಹತ್ತು, ನೂರ ಹತ್ತತ್ತಲೆ ಹನ್ನೊಂದು ನೂರು, ಪ್ಲಸ್ ಇಂಟು ಮೈನಸ್ ಮೈನಸ್ S twenty is equal to minus eleven hundred. ಈ ಥರ ಮಾಡಿದ್ರೆ ನಿಮಗೆ ಸುಲಭವಾಗಿ ನಾಲ್ಕಕ್ಕೆ ನಾಲ್ಕು ಅಂಕ ಸಿಗ್ತವೆ. ಹದಿಮೂರನೇ ಪ್ರಶ್ನೆ ನೋಡಿರಿ. ಸಮಾಂತರ ಶ್ರೇಣಿಯ ಮೂರನೇ ಪದವು ಎಂಟು ಮತ್ತು ಸಮಾಂತರ ಶ್ರೇಣಿಯ ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕೂ ಎರಡು ಹೆಚ್ಚಿದೆ. ಅದರ ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಏನೇನು ಕೊಟ್ಟಿದ್ದಾರೆ ನೋಡಿ, ಮೂರನೇ ಪದ ಎಂಟು ಅಂತ ಕೊಟ್ಟಿದ್ದಾರೆ. A three is equal to ಎಂಟು. ಸಮಾಂತರ ಶ್ರೇಣಿಯ ಒಂಬತ್ತನೇ ಪದವು ಎ ನೈನ್ ಮೂರನೇ ಪದದ ಮೂರರಷ್ಟು, ರಷ್ಟು ಅಂದ್ರೆ ಗುಣಿಸ್ಬೇಕು. ಮೂರನೇ ಪದ ಅಂದ್ರೆ ಎ ತ್ರೀ, ಮೂರನೇ ಪದದ ಮೂರರಷ್ಟು ಅಂದ್ರೆ ತ್ರೀ ಇಂಟು ಎ ತ್ರೀ. ಮೂರನೇ ಪದದ ಮೂರರಷ್ಟಕ್ಕೂ ಎರಡು ಹೆಚ್ಚಿದೆ, ಹೆಚ್ಚಿದೆ ಅಂದ್ರೆ ಕೂಡಿಸ್ಬೇಕು, ಪ್ಲಸ್ ಟು. ನೋಡಿ, ಹೇಳಿಕೆ ರೂಪದ ಸಮಸ್ಯೆನೇ ಈ ಥರ ಸಮೀಕರಣ ಮಾಡ್ಕೋಬೇಕು ನಾವು. ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕೂ ಎರಡು ಹೆಚ್ಚಿದೆ. ಈಗ ನಮಗೆ ಎ ತ್ರೀ ಕೊಟ್ಟಿದ್ದಾರೆ, ತ್ರೀ ಇಂಟು ಎ ತ್ರೀ ಅಂದರೆ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು ಪ್ಲಸ್ ಎರಡು ಇಪ್ಪತ್ತಾರು. ಎ ನೈನ್ ಗೊತ್ತಾಯ್ತು ನಮಗೆ. ಹಾಂ, ಎ ನೈನ್ ಗೊತ್ತಾಯ್ತು. ಎ ತ್ರೀಯನ್ನು ನಾವು ಎ ಪ್ಲಸ್ ಟು ಡಿ ಅಂತ ಬರ್ಕೊಳ್ಳೋಣ, is equal to eight ಸಮೀಕರಣ ಒಂದು. ಇದನ್ನು ಎ ಪ್ಲಸ್ ಏಟ್ ಡಿ ಅಂತ ಬರ್ಕೊಳ್ಳೋಣ, is equal to twenty six. ಇದನ್ನು ಸಮೀಕರಣ ಎರಡನ್ನು. ಸಮೀಕರಣ ಒಂದರಲ್ಲಿ ಎರಡನ್ನು ಕಳೆಯಲಾಗಿ ಚಿಹ್ನೆಗಳು ಚೇಂಜ್ ಆಗ್ತವು, ಪ್ಲಸ್ ಇದ್ದಿದ್ದೆಲ್ಲ ಮೈನಸ್ ಆಗ್ತವೆ. Plus A minus A cancel. ಎಂಟು ಡಿ ಒಳಗೆ ಎರಡು ಡಿ ಕಳೆದ್ರೆ ಮೈನಸ್ ಆರು ಡಿ, ಇಪ್ಪತ್ತಾರಾಗ ಎಂಟು ಕಳೆದ್ರೆ ಮೈನಸ್ ಹದಿನೆಂಟು. ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು. ಡಿ ಜೊತೆ ಆರು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. Is equal to ಹದಿನೆಂಟು ಅಪಾನ್ ಆರು ಮೂರು ಬಂತು. ಹದಿನೆಂಟಕ್ಕೆ ಆರಿಂದ ಭಾಗಿಸಿದ್ರೆ ಮೂರು. ನೆಕ್ಸ್ಟ್ ಅದರ ಮೊದಲ ಹತ್ತೊಂಬತ್ತು ಪದಗಳ ಮೊತ್ತ ಕೇಳಿದಾರೆ. S N is equal to N upon two into two A plus N minus one into D. ಮೊದಲ ಹತ್ತೊಂಬತ್ತು ಪದಗಳ ಮೊತ್ತ ಅಂದರೆ ಎನ್ ಇದ್ದಲ್ಲಿ ಹತ್ತೊಂಬತ್ತು, nineteen upon two, two into A. A ಒಂದು ಕಂಡು ಹಿಡ್ಕೋಬೇಕಿಲ್ಲ ನಾವು. ಸಮೀಕರಣ ಒಂದರಲ್ಲಿ ಡಿ ಬೆಲೆ ಆದೇಶಿಸಿದ್ರೆ A plus two D is equal to eight ಐತಿ. ನಾವು ಡಿ ಬೆಲೆ ಮೂರನ್ನು ತುಂಬಿದ್ರೆ ಇಲ್ಲಿ ಎ ಪ್ಲಸ್ ಎರಡು ಮೂರಲೆ ಆರು, ಎಂಟರಾಗ ಆರು ಕಳೆದ್ರೆ ಎರಡು, ಎ ಬೆಲೆ ಎರಡು ಬರ್ತೈತಿ. ಇಲ್ಲಿ ಎ ಅಂದ್ರೆ ಎರಡು ಪ್ಲಸ್ ಎನ್ ಅಂದ್ರೆ ಹತ್ತೊಂಬತ್ತು ಮೈನಸ್ ಒಂದು, ಡಿ ಅಂದ್ರೆ ಮೂರು. Nineteen upon two as it is, ಎರಡೇ ನಾಲ್ಕು, ಹತ್ತೊಂಬತ್ತರ ಒಂದು ಕಳೆದ್ರೆ ಹದಿನೆಂಟು, ನೈನ್ಟೀನ್ ಅಪಾನ್ ಟು ಫೋರ್, ಹದಿನೆಂಟು ಮೂರಲೆ ಐವತ್ನಾಲ್ಕು, ನೈನ್ಟೀನ್ ಅಪಾನ್ ಟು ಐವತ್ನಾಲ್ಕು, ಐವತ್ನಾಲ್ಕು ನಾಲ್ಕು ಐವತ್ತೆಂಟು, ಎರಡು ಒಂದಲೇ ಎರಡು, ಎರಡೇ ನಾಲ್ಕು, ಹತ್ತೊಂಬತ್ತೆಂಟು ಇಪ್ಪತ್ತೊಂಬತ್ತು ಅಂತಂದ್ರೆ ಐನೂರ ಐವತ್ತೊಂದು.
Therefore ಮೊದಲ ಹತ್ತೊಂಬತ್ತು ಪದಗಳ ಮೊತ್ತ ಐನೂರ ಐವತ್ತೊಂದು ಆಗಿದೆ. ಹದಿನಾಲ್ಕನೇ ಪ್ರಶ್ನೆ, ಬಹುಭುಜಾಕೃತಿ ಎರಡು ಅನುಕ್ರಮ ಒಳಕೋನಗಳ ಸಾಮಾನ್ಯ ವ್ಯತ್ಯಾಸ ಐದು ಡಿಗ್ರಿ, ಅದರಲ್ಲಿನ ಅತ್ಯಂತ ಚಿಕ್ಕ ಕೋನ ಒಂದೂರ ಇಪ್ಪತ್ತು ಡಿಗ್ರಿ. ಬಹುಭುಜಾಕೃತಿಯ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಮೇಲ್ನೋಟಕ್ಕೆ ಇದು ಸಮಾಂತರ ಶ್ರೇಣಿಯ ಸಮಸ್ಯೆ ಅಲ್ಲ ಅಂತ ಅನ್ನಿಸ್ತೈತೆ ನಿಮಗೆ, ಬಟ್ ಕರೆಕ್ಟಾಗಿ ನೀವು ಕೂಲಂಕಷವಾಗಿ ಪರಿಶೀಲನೆ ಮಾಡಿದರೆ ಇದು ಸಮಾಂತರ ಶ್ರೇಣಿ ಮೇಲಿನ ಸಮಸ್ಯೆ. ಇಲ್ಲಿ ಸ್ವಲ್ಪ ರೇಖಾಗಣಿತದ ನಾಲೆಜ್ ಕೂಡ ಬೇಕಾಗ್ತೈತಿ. ಇಲ್ಲಿ ನಾವು ಬಹುಭುಜಾಕೃತಿಯ ಬಾಹುಗಳ ಸಂಖ್ಯೆಯನ್ನು ಕೇಳಿದರೆ ಬಹುಭುಜಾಕೃತಿ ಬಾಹುಗಳ ಸಂಖ್ಯೆ ಎನ್ ಆಗಿರಲಿ ಅಂತೇಳಿ ತಗೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಅತ್ಯಂತ ಚಿಕ್ಕ ಕೋನ ಅಂದ್ರೆ ಮೊದಲ ಪದ ಅಂದ್ರೆ ಎ ನೂರ ಇಪ್ಪತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಬಹುಭುಜಾಕೃತಿ ಯಾವುದೇ ಎರಡು ಅನುಕ್ರಮ ಕೋನಗಳ ವ್ಯತ್ಯಾಸ ಐದು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಐದು ಅಂತ ಗೊತ್ತಾಯ್ತು. ಮೊದಲ ಪದ ಗೊತ್ತೈತಿ, ಸಾಮಾನ್ಯ ವ್ಯತ್ಯಾಸ ಗೊತ್ತ. ಇಲ್ಲಿ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಐತಿ. ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಕಂಡುಹಿಡಿಯೋ ಸೂತ್ರ n minus two into one eighty. N ಇದ್ದಲ್ಲೇ ಬಾಹುಗಳ ಸಂಖ್ಯೆ ತುಂಬೋದು. ಈಗ ಉದಾಹರಣೆಗೆ ಷಡ್ಭುಜಾಕೃತಿಯ ಷಡ್ಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟಂದ್ರೆ ಆರಾಗ ಎರಡು ಕಳೆದ್ರೆ ನಾಲ್ಕು, ಹದಿನೆಂಟು ನಾಲ್ಕು ಎಪ್ಪತ್ತೆರಡು, ನೂರ ಏಳ್ನೂರ ಇಪ್ಪತ್ತು ಡಿಗ್ರಿ ಆ ಥರ. ಇದು ಎಸ್ ಎನ್ ಸೂತ್ರ ಹಚ್ಚಿದ್ರೆ ಇಲ್ಲಿ n upon two into two A plus n minus one into D, ಇಲ್ಲಿ n minus two into one eighty. ಸುಲಭೀಕರಿಸ್ತಾ ಹೋಗೋಣ. ಈಗ ಟೂ ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಇಲ್ಲಿ ಎನ್ ಇಂಟು ಎ ಅಂದ್ರೆ ನೂರ ಇಪ್ಪತ್ತು, ಎನ್ ಗೊತ್ತಿಲ್ಲ, ಡಿ ಅಂದ್ರೆ ಐದು. ಟೂ ಇಲ್ಲಿ ಗುಣಿಸಿದ್ರೆ ಏನಾಯ್ತು, ಎನ್ ಮೈನಸ್ ಟೂ ಇಂಟು ನೂರ ಎಂಬತ್ತೇಳು ಮುನ್ನೂರ ಅರವತ್ತಾಯ್ತು ಇದು. ನೆಕ್ಸ್ಟ್ ಇದು ಏನಾಯ್ತು, ನೂರ ಇಪ್ಪತ್ತೇಳು ಎರಡುನೂರ ನಲ್ವತ್ತು ಪ್ಲಸ್ ಐದು ಇಂಟು ಎನ್ ಐದು ಎನ್ ಮೈನಸ್ ಐದು n minus two into three sixty. Next ಏನಾಯ್ತು ನೋಡಿರಿ, n into two four two forty minus five ಅಂದರೆ two thirty five minus plus five n n minus two into three sixty. ಇಲ್ಲಿ ಐದು ಕಾಮನ್ ತೆಗಿಯೋಣ, ಎನ್ ಇಂಟು ಫೈ ಆಯಿತು. ಐದು ನಾಲ್ಕಲೇ ಇಪ್ಪತ್ತು, ಮೂರು ಉಳಿತು, ಐದು ಏಳು ಮೂವತ್ತೈದು ಪ್ಲಸ್ ಐದು ಹೊರ ಬಂದರೆ ಎನ್ ಅಷ್ಟು ಉಳಿತು. ಇಲ್ಲಿ ಏನು ಉಳಿತು, n minus two into three sixty. ಈ ಐದಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, ಈ ಕಡೆ ಏನು ಉಳಿತು, ಎನ್ ಇಂಟು ಭಾಗಿಸ್ತತಿ, n minus two into three sixty upon five ಆಯಿತು. ಫೋರ್ಟಿ ಸೆವೆನ್ ಡಿಗ್ರಿ ಇದೆ. Forty seven into n forty seven n plus n into n n square n minus two ಐದು ಒಂದಲೇ ಐದು ಏಳೆ ಮೂವತ್ತೈದು, ಒಂದು ಉಳಿತು, ಐದು ಏಳೆ ಹತ್ತು, seventy two. Forty seven n plus n square ಎಪ್ಪತ್ತೆರಡು ಇಂಟು ಎನ್ ಎಪ್ಪತ್ತೆರಡು n plus into minus minus ಎಪ್ಪತ್ತೆರಡು ಏಳೆ ಒಂದೂರ ನಲವತ್ತ್ನಾಲ್ಕು ಇಲ್ಲೇ ಇರಲಿದೆ. ಪ್ಲಸ್ ಎಪ್ಪತ್ತೆರಡು ಎನ್ ಈ ಕಡೆ ಬಂದ್ರೆ ಮೈನಸ್ ಎಪ್ಪತ್ತೆರಡು ಎನ್, ಇಲ್ಲಿ ಫಾರ್ಟಿ ಸೆವೆನ್ ಎನ್ ಐತಿ. Next minus one forty four ಈ ಕಡೆ ಬಂದ್ರೆ ಪ್ಲಸ್ ಒನ್ ಫೋರ್ಟಿ ಫೋರ್, ಬಲಭಾಗ ಸೊನ್ನೆ ಆಯಿತು. ಎನ್ ಸ್ಕ್ವೇರ್ ಎಪ್ಪತ್ತೆರಡರ ನಲವತ್ತೇಳು ಕಳೆದ್ರೆ ಮೈನಸ್ ಇಪ್ಪತ್ತೈದು ಪ್ಲಸ್ ಒಂದೂರ ನಲವತ್ತ್ನಾಲ್ಕು. ಅಪವರ್ತನ ವಿಧಾನದಿಂದ ನಾವು ಬಿಡಿಸ್ಬೋದು ಈ ವರ್ಗ ಸಮೀಕರಣವನ್ನು. ಎನ್ ಸ್ಕ್ವೇರ್ ಹದಿನಾರು ಒಂಬತ್ತಲೇ ಒಂದೂರ ನಲವತ್ತ್ನಾಲ್ಕು ಮೈನಸ್ ಹದಿನಾರು ಎನ್ ಪ್ಲ ಮೈನಸ್ ಒಂಬತ್ತು ಎನ್ ಪ್ಲಸ್ ನೂರ ನಲವತ್ತ್ನಾಲ್ಕು, ಎರಡೆರಡು ಪದಗಳ ಗುಂಪು ಮಾಡೋದು. ಇಲ್ಲಿ ಎನ್ ಕಾಮನ್ ಐತಿ, ಎನ್ ಮೈನಸ್ ಸಿಕ್ಸ್ಟೀನ್ ಆಯಿತು, ಮೈನಸ್ ಇಲ್ಲಿ ಒಂಬತ್ತು common, n minus sixteen, n minus sixteen common ತೆಗೆದ್ರೆ ಇಲ್ಲಿ ಏನು ಉಳಿತು, ಎನ್ ಮೈನಸ್ ನೈನ್ ಉಳಿತು. ಹಾಂ, M n is equal to zero ಆದರೆ m is equal to zero, n is equal to zero ಆಗ್ತೈತಿ. ಅಥವಾ n minus nine is equal to zero, minus sixteen ಬಲಗಡೆ ಕಳಿಸಿದ್ರೆ ಪ್ಲಸ್ ಸಿಕ್ಸ್ಟೀನ್ ಅಥವಾ ಪ್ಲಸ್ ನೈನ್. ಈಗ ಹದಿನಾರು ಕನ್ಸಿಡರ್ ಮಾಡಬೇಕು, ಒಂಬತ್ತು ಕನ್ಸಿಡರ್ ಮಾಡಬೇಕು ನೋಡ್ರಿ. ಈಗ N is equal to sixteen ಆದ್ರೆ ಕೊನೆಯ ಕೋನ ಏನಾಗ್ತೈತೆ ನೋಡ್ರಿ. A plus fifteen d, this implies A ಅಂದ್ರೆ ಮೊದಲ ಪದ ನೂರ ಇಪ್ಪತ್ತು ಪ್ಲಸ್ ಐದು ಹದಿನೈದು ಇಂಟು ಡಿ, ಡಿ ಅಂದರೆ ಇದು ಹದಿನೈದು ಎಪ್ಪತ್ತೈದು, ನೂರ ಇಪ್ಪತ್ತು ಪ್ಲಸ್ ಎಪ್ಪತ್ತೈದು ಅಂದರೆ ನೂರ ತೊಂಬತ್ತೈದು ಆಯ್ತು. ತೊಂಬತ್ತೈದು ಇದು ಸಾಧ್ಯ ಇಲ್ಲ, ಬಹುಭುಜಾಕೃತಿಯಲ್ಲಿ ಒಂದು ಒಳಕೋನ ನೂರ ತೊಂಬತ್ತೈದು ಆಗಿರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಸಾಧ್ಯ ಇಲ್ಲ. N is A nine is equal to A plus eight d, A ಅಂದ್ರೆ ಮೊದಲ ಪದ ನೂರ ಇಪ್ಪತ್ತು plus eight into d, d ಅಂದರೆ ಐದು, ಎಂಟೈದು ನಲವತ್ತು, ನೂರ ಇಪ್ಪತ್ತು ನಲವತ್ತು ನೂರ ಅರವತ್ತು. N is equal to nine. ಹಾಗಾಗಿ ಇಲ್ಲಿ ಬಹುಭುಜಾಕೃತಿಯ ಬಾಹುಗಳ ಸಂಖ್ಯೆ ಒಂಬತ್ತು ಆಗಿದೆ. ಒಟ್ಟಾರೆಯಾಗಿ ಸಮಾಂತರ ಶ್ರೇಣಿ ಮೇಲೆ ಸುಮಾರು ಹದಿನಾಲ್ಕು ಸಮಸ್ಯೆ ಪ್ಲಸ್ ಕ್ವಶನ್ ಪೇಪರ್ನ ಬಿಡಿಸಿದ್ದು ಕೂಡ ಸಮಸ್ಯೆ ಇದಾವೆ. ಎಲ್ಲವನ್ನು ಕೂಡ ನೀವು ಬಿಡಿಸಿದ್ರೆ ಖಂಡಿತವಾಗ್ಲೂ ಕೂಡ ಈ ಇದರಲ್ಲಿರೋ ಪ್ರಶ್ನೆಗಳೇ ಬೀಳ್ತವೆ, ಅಥವಾ ಈ ಸಮಸ್ಯೆ ಬಿಡಿಸಿದಂಥ ನಾಲೆಜು ಇದರ ಮೇಲೆ ಯಾವುದೇ ಅಪ್ಲೈಡ್ ಸಮಸ್ಯೆ ಕೇಳಿದರೂ ಕೂಡ ಸುಲಭವಾಗಿ ಬಿಡಿಸೋದಕ್ಕೆ ಹೆಲ್ಪ್ ಆಗ್ತೈತಿ. ಮುಂದಿನ ವಿಡಿಯೋದಲ್ಲಿ ಟಾರ್ಗೆಟ್ ಏಟಿಯ ಮತ್ತೊಂದು ಹೊಸ ಟಾಪಿಕನ್ನು ತೆಗೆದುಕೊಂಡು ಅಪ್ಲೈಡ್ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.